ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಮಗನ ಡೈಪರ್ ಬ್ಯಾಗ್ನ ಹೇಗೆ ಪ್ಯಾಕ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಯಾವಾಗಲೂ ಎಕ್ಸ್ಟ್ರಾ ಪೇರ್ ಆಫ್ ಡ್ರೆಸ್ಸಸ್ನ ಇಟ್ಕೊಂಡಿರ್ತೀನಿ, ಎಕ್ಸ್ಟ್ರಾ ಪ್ಯಾಂಟ್ಸ್ ಕ್ಯಾರಿ ಮಾಡ್ತೀನಿ, ಹಾಗೆ ಟೀ ಶರ್ಟ್ಸ್ನ ಕ್ಯಾರಿ ಮಾಡ್ತೀನಿ, ನ್ಯಾಪ್ಕಿನ್ಸ್ನ ಕ್ಯಾರಿ ಮಾಡ್ತೀನಿ, ಒಂದು ಕ್ಲಾತ್ ಡೈಪರು ಜೊತೆಗೆ ಎಕ್ಸ್ಟ್ರಾ ಡೈಪರ್ಸ್ನು ಸಹ ಕ್ಯಾರಿ ಮಾಡ್ತೀನಿ, ಹಾಗೆ ವೈಪ್ಸ್ನ ತೊಗೊಂಡೋಗ್ತೀನಿ, one extra pair of dresses ಅಂದರೆ ಒಂದು ಪಾರ್ಟಿ ವೇರ್ ಡ್ರೆಸ್ನ ಸಹ ಕ್ಯಾರಿ ಮಾಡ್ತೀನಿ, ಎಕ್ಸ್ಟ್ರಾ ಮಿಲ್ಕ್ನ ಕ್ಯಾರಿ ಮಾಡ್ತೀನಿ. ಇನ್ ಕೇಸ್ ನನಗೆ ಬ್ರೆಸ್ಟ್ ಫೀಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಆ ಹಾಲನ್ನ ಪಾಪು ಕೊಟ್ಟರೆ ಕುಡ್ಕೊತಾನೆ. ಹಾಗೆ ಹಾಟ್ ವಾಟರ್ನ ಕ್ಯಾರಿ ಮಾಡ್ತೀನಿ, ಹೋಮ್ ಮೇಡ್ ಸಿರ್ಲ್ಯಾಕ್ ಪೌಡರ್ನ ತೊಗೊಂಡೋಗ್ತೀನಿ, ಒಂದು ಬೌಲ್ ಸ್ಪೂನ್ನ ತೊಗೊಂಡೋಗ್ತೀನಿ, ಹಾಗೆ ಒಂದು ಸ್ಮಾಲ್ ಕ್ರೀಮ್ ಬಾಟಲ್ನ ಕ್ಯಾರಿ ಮಾಡ್ತೀನಿ, ಜೊತೆಗೆ ಒಂದು ಬ್ಲ್ಯಾಂಕೆಟ್ ಕೂಡ ತೊಗೊಂಡೋಗ್ತೀನಿ. ನಾವಿವತ್ತು ನಮ್ಮ ಕಸಿನ್ ಪಾಪುದು ಫಸ್ಟ್ ಇಯರ್ ಬರ್ಡೇಗೆ ಹೋಗ್ತಾ ಇದ್ದೀವಿ. ಅದು ಮನೆಯಿಂದ ಸ್ವಲ್ಪ ದೂರ ಇದೆ, ಹಾಗಾಗಿ ಏನೆಲ್ಲ ನೀಡಿದೆಯೋ ಅದನ್ನೆಲ್ಲ ಕ್ಯಾರಿ ಮಾಡ್ತಾ ಇದ್ದೀನಿ ಪಾಪುಗೋಸ್ಕರ. ಬರ್ಡೇ ಇರೋದು ಆಫ್ಟರ್ನೂನು, ಸೊ ನನ್ನ ಮಗನ ನಿದ್ದೆ ಟೈಮು, ಹಾಗಾಗಿ ಅವ್ನು ಸ್ವಲ್ಪ ಕಿರಿಕಿರಿ ಮಾಡ್ಬೋದು ಅಂತ ನಾವು ಕಾರಲ್ಲಿ ಒಂದು ಜೋಲಿಯನ್ನು ಕಟ್ಟಿದ್ದೀವಿ. ಅವನನ್ನು ಮಲಗಿಸ್ಕೊಂಡು ಹೋಗೋ ಪ್ಲ್ಯಾನಲ್ಲಿದ್ದೀವಿ. ಯಾರಿಗಾದರೂ ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ದು ಲಿಂಕ್ಸ್ ಬೇಕಿದ್ದರೆ ಕೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಲಿಂಕ್ಸ್ನ ಕೊಡ್ತೀನಿ. ಈ ವಿಡಿಯೋ ಅಲ್ಲಿ ನಾನು ಬರೀ ಒನ್ ಡೇಗೆ ಡೈಪರ್ ಬ್ಯಾಗ್ನ ಪ್ಯಾಕ್ ಮಾಡಿದ್ದೀನಿ. ಇನ್ ಕೇಸ್ ನಾವು ಟ್ರಾವೆಲ್ ಮಾಡುವಾಗ ಹೇಗೆ ಡೈಪರ್ ಬ್ಯಾಗ್ನ ಪ್ಯಾಕ್ ಮಾಡ್ತೀನಿ ಅಂತ ನಿಮಗೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪಾಪುಗೋಸ್ಕರ ಟ್ರಾವೆಲ್ ಮಾಡುವಾಗ ಹೇಗೆ ಬ್ಯಾಗ್ ಪ್ಯಾಕ್ ಮಾಡ್ತೀನಿ ಅಂತ ತಿಳಿಸ್ತೀನಿ. Thanks for watching.